ಹಾಯ್, ನಮಸ್ಕಾರ ವೀಕ್ಷಕರೇ, Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಪೈನಾಪಲ್ ಪ್ಲ್ಯಾಂಟನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಅನಾನಸ್ ಪ್ಲ್ಯಾಂಟ್ ಸಾಧಾರಣ ಇಪ್ಪತ್ತು ಎಕರೆ ವಿಸ್ತೀರ್ಣದಲ್ಲಿ ಇದನ್ನು ಬೆಳೆದಿದ್ದಾರೆ. ಇದು ಬೆಳೆದದ್ದು ಕೇರಳದಿಂದ ಇಲ್ಲಿ ಬಂದು ಈ ಭೂಮಿಯನ್ನು ಲೀಸಿಗೆ ಪಡೆದು ಬಹಳ ಅಚ್ಚುಕಟ್ಟು ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಮೊದಲು ಇದು ತೆಂಗಿನ ತೋಟ ಇತ್ತು, ಅದರ ನಡುವಿನಲ್ಲಿ ನೋಡಿ ತುಂಬ ವಿಸ್ತೀರ್ಣವಾದ ಜಾಗದಲ್ಲಿ ಬೆಳೆದಿದ್ದಾರೆ. ಇಲ್ಲಿ ಕೇರಳದವರೇ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮಲಯಾಳಿ ಬಿಟ್ಟು ಬೇರೆ ಮಾತಾಡಲಿಕ್ಕೆ ಆಗುವುದಿಲ್ಲ, ನಮಗೆ ಮಲಯಾಳಿ ಅರ್ಥ ಆಗುವುದಿಲ್ಲ. ಆದ್ದರಿಂದ ಸಾಧಾರಣ ಇದು ನೆಡಲಿಕ್ಕೇನೆ ಈ ಥರ ಪೈಪ್ಲೈನ್ ನೀರಾವರಿ ವ್ಯವಸ್ಥೆಗೆಲ್ಲ ಸಾಧಾರಣ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಒಂದು ವರ್ಷ ಈಗ ಆಗ್ತಾ ಬಂತು, ಈಗ ಎಲ್ಲ ಹಣ್ಣು ಬಿಟ್ಟಿದೆ ಅಲ್ಲಿ. ನೋಡಿ, ಇಲ್ಲಿ ಹಣ್ಣು ಬಿಟ್ಟಿದ್ದನ್ನು ನೀವು ನೋಡು ನೋಡ್ಬೋದು. ಇನ್ನೊಂದು ಮೂರು ತಿಂಗಳಲ್ಲಿ ಇದು ಫಸಲು ಕೊಯ್ಲಿಗೆ ಬರ್ತದೆ. ಆಗ ಇದು ಒಂದೇ ವರ್ಷದಲ್ಲಿ ಇವರು ಹಾಕಿದ ಬಂಡವಾಳ ಪ್ಲಸ್ ಒಂದಷ್ಟು ಹಣ ಇವರು ಗಳಿಸ್ತಾರೆ. ಆದರೆ ಇದರ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದರೆ, ಇದರ ನೋಡಿ, ಅದಕ್ಕೆ ಗೊಬ್ಬರ ಕೊಡಲಿಕ್ಕೆಲ್ಲ ದಾರಿ ಮತ್ತು ರಸ್ತೆ ಅದೆಲ್ಲ ನೀಟ್ನೆಸ್ ಆಗಿ ಮಾಡಿದ್ದಾರೆ. ಕೇರಳದಿಂದ ಇಲ್ಲಿ ಬಂದು ಈ ಥರ ಉಳಿದ ಜಾಗದಲ್ಲೆಲ್ಲ ಇದನ್ನು ನೆಟ್ಟಿದ್ದಾರೆ. ಇದು ನೆರಳಿಗೂ ಆಗ್ತದೆ ಅಂತೆ, ಬಿಸಿಲಿಗೂ ಆಗ್ತದೆ. ನೋಡಿ, ಈಚೆ ಎಲ್ಲ ಆಚೆ ಉಂಟು ತುಂಬ. ನೋಡಿ, ರಸ್ತೆ ಆಚೆ ಹೋಗಿದ್ದೆ ನೋಡ್ತೀರಲ್ಲ. ಆದ್ದರಿಂದ ಯಾವುದಾದ್ರೂ ಕೃಷಿಕರಿಗೆ ಇದೊಂದು ಖಾಲಿ ಜಾಗ ಇದ್ದರೆ ಒಂದು ಪ್ರಯೋಜನ ಆಗಲಿ ಅಂತ ನಾವು ವಿಡಿಯೋ ಮಾಡ್ತಾ ಇದ್ದೇವೆ. ಇದರ ಒಂದು ಸಸಿ ಸಹ ಇವರು ಕೊಡ್ತಾರೆ. ನೆಕ್ಸ್ಟ್ ಫಸಲು ಕೊಯ್ಯುವಾಗ ಅದರ ಸಸಿ ಬೇಕಾದರೆ ಅವರು ಕೊಡ್ತಾರೆ. ಆದರೆ ಇದಕ್ಕೆ ಗೊಬ್ಬರ ಕೊಡಲಿಕ್ಕೆ ಇದರ ಮೇಂಟೆನೆನ್ಸ್ ನೋಡಿ, ಇಲ್ಲೊಂದು ಎಷ್ಟು ದೊಡ್ಡದಾಗಿದೆ ನೋಡಿ. ನೋಡಿ, ಇನ್ನೆಲ್ಲ ಕಾಯಿ ಬಿಡ್ತಾ ಇದೆ, ಕೆಲವು ಕಟ್ ಮಾಡಿದ್ದಾರೆ. ನೋಡಿ ಇಲ್ಲಿ ನೆಡ್ಲಿಕ್ಕೆ ನೋಡಿ ಈ ರೀತಿ ಅವರು ಬೀಜ ಮಾಡಿ ಕೊಡ್ತಾರೆ. ನೋಡಿ, ಇದು ನೆಡ್ಲಿಕ್ಕೆ ಅವರು ತಯಾರು ಮಾಡಿರುವಂಥ ಪೈನಾಪಲ್ನ ಗಿಡಗಳು. ಆದ್ದರಿಂದ ವೀಕ್ಷಕರೇ, ನಮ್ಮ ಭೂಮಿ ಅಲ್ಪ ಸ್ವಲ್ಪ ಖಾಲಿ ಇದ್ದರೆ ಅದರಲ್ಲಿ ಏನಾದರೂ ನಾವು ತರಕಾರಿ ಅಥವಾ ಇಂಥ ಫ್ರೂಟ್ಸ್ಗಳ ಗಿಡಗಳು ಅಥವಾ ಇನ್ನೇನಾದರೂ ಬೆಳೆದು ಒಂದು ಉತ್ತಮ ಇಳುವರಿಯನ್ನು ಪಡೆಯುವ, ಅದೇ ರೀತಿ ಅಲ್ಲಿಂದ ಕೇರಳದಿಂದ ಇಲ್ಲಿ ಬಂದು ಇಂಥ ಕೃಷಿಗಳು ಮಾಡ್ತಾರಲ್ಲ, ಅವರಿಗೊಂದು ಹ್ಯಾಟ್ಸಪ್ ಹೇಳಿ ಅವರು ಸಹ ಒಂದು ಉತ್ತಮ ಆದಾಯವನ್ನು ಗಳಿಸಲಿ ಅಂತ ನಮ್ಮ ಒಂದು ಶುಭ ಹಾರೈಕೆ. ನೋಡಿ ವೀಕ್ಷಕರೇ, ಹಾಗೆ ಮೇಲೆ ತುಂಬ ಇದೆ, ಹೋಗಲಿಕ್ಕೆ ತುಂಬ ದೂರ ಉಂಟು, ಆದ್ದರಿಂದ ಇಲ್ಲಿಂದಲೇ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಓಕೆ, ಇದಷ್ಟೊಂದು ಸಣ್ಣ ಮಾಹಿತಿ ನಿಮಗಾಗಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.